ಬಿಗ್ ಬಾಸ್ ಮನೇಲಿ ಉತ್ತರ ಕರ್ನಾಟಕದ ಸಿಂಗರ್ ಮಾಳೋರು ಇರೋದು ವೇಸ್ಟ್. ಧೈರ್ಯ ಇಲ್ಲ, ಸ್ವಲ್ಪನೂ ಬೈಯಕ್ ಬರಲ್ಲ, ಮಾತಾಡಕ್ ಬರಲ್ಲ, ವೇಸ್ಟ್ ಇವರು, ಬಿಗ್ ಬಾಸ್ಗೆ ವೇಸ್ಟ್ ಇವರು, ಮೊದ್ಲು ಆಚೆ ಹೋಗ್ಬೇಕು ಅಂತಿದ್ದವರೆಲ್ಲ ಇವತ್ತಿನ ಎಪಿಸೋಡ್ ನೋಡಿ ಸುಮ್ ಸುಮ್ನೆ ನಕ್ರೆ ಹುಚ್ಚರು ಅಂತಾರೆ. ಉತ್ತರ ಕರ್ನಾಟಕದ ಗತ್ತು ಇಡೀ ಇಂಡಿಯಾಗೆ ಗೊತ್ತು, ಉತ್ತರ ಕರ್ನಾಟಕದ ಗತ್ತು ಇಡೀ ಇಂಡಿಯಾಗೆ ಗೊತ್ತು ಅಂತ ಹೇಳ್ತಿದ್ದಂತ ನಮ್ಮ ಮಾಲು ಅಣ್ಣ ಇನ್ನೇನ್ ಆಲ್ರೆಡಿ ಎಲಿಮಿನೇಷನ್ ಹತ್ರ ಬಂತು, ಇನ್ನೇನ್ ಮನೆಗೆ ಹೋಗ್ತಾರಂತ ನಾವ್ ಅನ್ಕೊಂಡ್ರೆ ಅಬ್ಬಾ ಬಾ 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 ಬಾ, ಎಲ್ಲಿಟ್ಟಿದ್ದೆ ಮಾಲು ಅಣ್ಣ ಇಂಥ ಕೋಪ, ಇಂಥ ಪೌರುಷ, ಇಂಥ ಪರ್ಫಾರ್ಮೆನ್ಸ್, ಅಬ್ಬಾ ಬಾ ಬಾ ಬಾ. ತುಂಬಾ ಜನ ಅನ್ಕೊಂತಾ ಇದ್ರು ಮಾಳು ಅವ್ರಿಗೆ ಧೈರ್ಯನೇ ಇಲ್ಲ ಅಂತ, ಮಾಳು ಅವ್ರಿಗೆ ಮಾತಾಡಕ್ ಬರಲ್ಲ ಅಂತ, ಫಸ್ಟ್ ಆಫ್ ಆಲ್ ಮಾಲುಗೆ ಆವಾಜ್ ಹಾಕಕ್ಕೆ ಬರಲ್ಲ ಅಂತ. ಹೌದು, ಈಗಷ್ಟೇ ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ಮಾಲು ವರ್ಸಸ್ ರಿಷಾ ಗೌಡ. ರಿಷಾದ್ ಇದ್ದಿದ್ದೆ ಬಿಡಿ, ಅವಾಗವಾಗ ಕೋಳಿ ಜಗಳ, ಕಾಲ್ ಕರ್ಕೊಂಡು ಜಗಳಕ್ಕೆ ಬರೋದು. ಆದ್ರೆ ಮಾಳು ಅಣ್ಣ ಈ ರೇಂಜಿಗೆ ಬೈತಾರೆ, ಈ ರೇಂಜಿಗೆ ಧೈರ್ಯ ಇದೆ ಅಂತ ಗೊತ್ತೇ ಇರ್ಲಿಲ್ಲ. ಮಾಳು ಅಣ್ಣಂಗೂ ಧೈರ್ಯ ಇದೆ, ಕೋಪ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಇವತ್ತಿನ ಪ್ರೊಮೋದಲ್ಲಿ ಅವ್ರು ಆಡಿರ್ತಕ್ಕಂಥ ಮಾತು, ಅವ್ರಿಗೆ ಬಂದಿರತಕ್ಕಂಥ ಕೋಪ, ಅಬ್ಬಾ ಬಾ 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 ಬಾ, ಇಡೀ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕ ಶೇಕ್ ಆಗೋಗಿದೆ. ಇದು ನಮ್ಮ ಮಾಳು ನಾ ಅಂತಂದೇಳಿ. ನಿಮ್ ಪ್ರಾಬ್ಲಮ್ ಏನು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಡೇ ಒನ್ ಇಂದ ನೋಡ್ತಾ ಇದೀನಿ, ನಿಮ್ ಪ್ರಾಬ್ಲಮ್ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ನೀನೇ ದೊಡ್ಡ ಪ್ರಾಬ್ಲಮ್ ನನಗೆ. ನೀನ್ ಯಾರು ಮಾತಾಡ್ಸಿದಾರೆ ನನ್ಗೆ? ಬೇಡ ಮಾಳು ಅಣ್ಣ, ಏ ನಿಂದೆಲ್ಲ ಗೊತ್ತಾಗ ನನಗೆ. ಯಾವ ಆಟಿಟ್ಯೂಡ್ ಇದು? ನಿಮ್ ಮನೇಲಿ ಇಟ್ಕೊಳ್ಳಿದಲ್ಲ. ಏ ಅಪ್ಪೇ ನಡೆ.